ಎಸ್, ನಾನು ಮಾಡ್ತೀನಿ ಇವತ್ತು, ಇವತ್ತು ಮನೆಯೆಲ್ಲ ಚೆನ್ನಾಗಿ ಇಟ್ಕೊಳ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಓದ್ತೀನಿ, ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅನ್ನೋದಕ್ಕೆ ಒಂದು ಉತ್ಸಾಹ ಬೇಕು. ಆ ಉತ್ಸಾಹ ಬೇಕು ಅಂತಂದ್ರೆ ಸುಸ್ತಿರ್ಬಾರ್ದು. ಅಯ್ಯೋ ಎದ್ಕೊಂಡ್ರೆ ನನ್ಗೆ ಆಗ್ತಾನೆ ಇಲ್ಲಪ್ಪ, ಏನ್ ಪ್ರಾಬ್ಲಮ್ ಅಂತ ಅನ್ಕೊಳಂಗಿದ್ರೆ ಏನು ಆಗಲ್ಲ. ಮನ್ಸಲ್ಲಿ ಮಂಡಿಗೆ ತಿನ್ಕೊಂಡು ಮನೆ ಒಳಗೆ ಕುತ್ಕೊಂಡಿರ್ಬೇಕಾಗುತ್ತೆ. ನಮಸ್ತೆ ಪ್ರೀತಿ ವೀಕ್ಷಕರೇ, ಜೀವನ ಪ್ರಣತಿ ವಾಹಿನಿಗೆ ಸ್ವಾಗತ. ನಾನು life coach Sheela Bhat. ಈಗಾಗಲೇ ನೋಡಿದ್ದೀರಾ, ತುಂಬಾ ಸುಸ್ತು, ಏನ್ ಮಾಡೋದಕ್ಕೂ ಆಗ್ತಾ ಇಲ್ಲ, ತುಂಬಾ ಅಂದ್ರೆ ತುಂಬಾ ಏನ್ ಮಾಡೋದಕ್ಕೂ ಎದ್ದೇಳಕ್ಕೂ ಆಗಲ್ಲ, ಹಿಂಗ್ ಕುತ್ಕೊಂಡ್ರೆ ಆ ಕಡೆ ಅಲ್ಲಾಡಕ್ಕೂ ಹಿಂಗೆ ಹಂದಾಡಕ್ಕೂ ಆಗಲ್ಲ. ಈ ತರ ಒಂದು ಪರಿಸ್ಥಿತಿ ನಿಮ್ದಿದ್ಯಾ? ಹಾಗಿದ್ರೆ ಈ ಸಂಚಿಕೆ ನಿಮ್ಗೋಸ್ಕರ. ಈ ಸುಸ್ತು ಅನ್ನೋದು ಹೆಣ್ಣು ಮಕ್ಕಳಿಗೆ ಬದಲಾಗದ ಒಂದು ಗೋಳು. ಇದು ಕೇವಲ ನಿಮ್ದು ಮಾತ್ರ ಅಲ್ಲ, ನಂದು ಆಗಿರ್ಬೋದು, ಅಥವಾ ಈ ಹೆಣ್ಣು ಅನ್ನುವ ಜೀವ ಭಾರತದಲ್ಲಿ ಎಲ್ಲೆಲ್ಲಿದೆ ಅಥವಾ ಈ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಅದೆಲ್ಲ ಸಾಮಾನ್ಯ. ಇದಕ್ಕೆ ಮೊದಲನೇ ಕಾರಣ ನಿಮ್ಗೆ ಗೊತ್ತು, ಋತುಸ್ರಾವ ಮತ್ತು ಅನಿಮಿಯಾ. ಅನಿಮಿಯಾ ಅಂದ್ರೆ ರಕ್ತಹೀನತೆ. ಈ ರಕ್ತಹೀನತೆಯಿಂದ ಶುರುವಾದ ಈ ಸುಸ್ತಿನ ರೋಗ ಬೇರೆ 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 ರೀತಿಯಲ್ಲಿ ಅನಾವರಣಗೊಳ್ಳುತ್ತೆ. ಅದಕ್ಕೋಸ್ಕರ ರಕ್ತಹೀನತೆ ಮೊಟ್ಟ ಮೊದಲನೇ ಕಾರಣ ಸುಸ್ತಿಗೆ. ಎರಡನೇದು ನಿದ್ರೆಯ ಕೊರತೆ. ಹುಟ್ಟದಾಗ್ಲಿಂದ ಒಂದು ಹದಿನೆಂಟು ಶಾಲೆಗೆ ಕಾಲೇಜಿಗೆ ಹೋಗುವಾಗಂತೂ ಅವಾಗ ಒಂದ್ಸರ ಸಮಸ್ಯೆ ಇರುತ್ತೆ, ನಿದ್ದೆ ಮಾಡೋಕ್ಕಾಗಲ್ಲ, ಓದ್ಬೇಕಾಗತ್ತೆ. ಕೆಲವೊಂದ್ಸಾರಿ ಆ ತುಂಬಾ ಸ್ಟ್ರೆಸ್ ಇರುತ್ತೆ ಕಾಲೇಜು ಮತ್ತೆ ಸ್ಕೂಲು ಕಾಲೇಜಲ್ಲಿ. ಸ್ಕೂಲು ಕಾಲೇಜು ಮುಗಿದ್ಮೇಲೆ ಮದ್ವೆ, ಮದ್ವೆ ಆದ್ಮೇಲೆ ಅವಾಗ ಹಗಲು ರಾತ್ರಿ ಡ್ಯೂಟಿ, ಮಕ್ಕಳು ಗರ್ಭಾವಸ್ಥೆ, ಗರ್ ಮಕ್ಕಳು, ಹೀಗೆ ಈ ಎಲ್ಲ ಹಂತಗಳಲ್ಲೂ ನಿದ್ರಾಹೀನತೆ, ನಿದ್ರೆಯ ಕೊರತೆ ಅನ್ನೋದು ಮಹಿಳೆಗೆ ಏನು ಬದಲಾಯಿಸಲಾಗದ ಒಂದು ಸತ್ಯ. ಮಾನಸಿಕ ತೊಂದರೆ, ಈ ಕಂಟಿನ್ಯೂಸ್ ಆಗಿ ರಕ್ತಹೀನತೆ ಮತ್ತೆ ಈ ನಿದ್ರಾಹೀನತೆಯಿಂದಾಗಿ ಏನಾಗುತ್ತೆ, ಮನಸ್ಸು ತುಂಬಾ ವೀಕ್ ಆಗ್ಬಿಡುತ್ತೆ. ಪ್ರತಿ ಒಂದಕ್ಕೂ ಯೋಚನೆಗಳನ್ನ ಮಾಡಕ್ ಶುರು ಮಾಡ್ತೀರಾ, ಹಾಗೆ ತುಂಬಾ ದುಃಖ ಪಡ್ತೀರಾ. ಪ್ರತಿ ಒಂದಕ್ಕೂ ಯಾರೋ ಒಂದಲ್ಲ ಎರಡು ಹೇಳ್ಬಿಟ್ರೆ ಹೆಚ್ಚಾಗ್ಬಿಡುತ್ತೆ, ಎರಡು ಹೇಳ್ದೆ ಒಂದ್ ಹೇಳಿದ್ರೆ ಕಡಿಮೆ ಆಗ್ಬಿಡುತ್ತೆ. ಮನ್ಸಿಗೆಲ್ಲ ಕಿರಿಕಿರಿ, ತುಂಬಾ ತುಂಬಾ ಸ್ಟ್ರೆಸ್ ಆಗುತ್ತೆ ಮನಸ್ಸಿಗೆ. ಇದರಿಂದ ಬೇರೆ ಬೇರೆ ರೀತಿಯ ಮಾನಸಿಕ ಕಾಯಿಲೆಗಳು ಅನ್ನೋಕ್ಕಿಂತ ತೊಂದರೆಗಳು ಅನ್ಬೋದು. ಖಿನ್ನತೆ ಇರ್ಬೋದು, ಆತಂಕ ಇರ್ಬೋದು, ಎಲ್ಲದಕ್ಕೂ ಬೇ ಸುಮ್ ಸುಮ್ನೆ ಬೇಜಾರಾಗ್ತಾ ಆ ದುಃಖ ಪಡುವಂಥದ್ದು ಇರ್ಬೋದು. ಸೊ ಅವಾಗ ಮಾನಸಿಕ ತೊಂದರೆ ಶುರು ಆಗುತ್ತೆ, ಎಲ್ಲದಕ್ಕೂ ಕಿರಿಕಿರಿ ಇದೆಲ್ಲ. ಅವಾಗ ಇನ್ನ ಒಂಥರ ಸುಸ್ತು ಜಾಸ್ತಿ ಆಗುತ್ತೆ. ಯಾವಾಗ ನಾವು ಇಲ್ದದ ಶಕ್ತಿಯನ್ನ ತಂದ್ಕೊಂಡು ಕಿರ್ಚಾಡ್ತು, ನಿದ್ದೆ ಅತಿಯಾಗಿ ನಿದ್ದೆ ಮಾಡೋದು, ಅಥವಾ ಅಥವಾ ಅತಿಯಾಗಿ ನಿದ್ದೆಗೆಡೋದು, ಸಿಕ್ಕಾಪಟ್ಟೆ ಕೆಲಸ ಮಾಡೋದು, ಕೆಲಸನೇ ಮಾಡದೇ ಇರೋದು, ಈ ತರದೆಲ್ಲ ಇಂಬ್ಯಾಲೆನ್ಸ್, ಸಮತೋಲನ ಇಲ್ಲದ ಜೀವನ ಶೈಲಿಯನ್ನ ರೂಢಿ ಮಾಡ್ಕೊಳ್ತೀವಲ್ಲ. ಯಾಕಂದ್ರೆ ನಿದ್ರಾಹೀನತೆ ಮತ್ತು ರಕ್ತಹೀನತೆಯಿಂದಾಗಿ ಒಂಥರ ಮಾನಸಿಕ ಸ್ಥಿಮಿತ ಕಳೆದು ಹೋಗಿರುತ್ತೆ.
ಅಂತ ಸಂದರ್ಭದಲ್ಲಿ ಕೂಡ ಈ ಸುಸ್ತು ಅನ್ನೋದು ದೇಹದ ಜೀವನದ ಒಂದು ಭಾಗ ಆಗುತ್ತೆ. ಸೊ ಇದು ಮೂರನೇ ಕಾರಣ. ನಾಲ್ಕನೇದು ತೂಕ ಹೆಚ್ಚಾಗೋದು. ಇತ್ತೀಚೆಗೆ ಅದು ಒಂದು ಸಾಮಾನ್ಯ ಪ್ರಕ್ರಿಯೆ ಆಗಿದೆ. ಈ ರಕ್ತಹೀನತೆನೂ ಇರುತ್ತೆ, ನೋಡೋದಕ್ಕೆ ಅವ್ರು ತುಂಬಾ ಇಷ್ಟು ದಪ್ಪ ದಪ್ಪ ಇರುತ್ತೆ ನೋಡ, ಅದ್ರ ಒಳಗೆಲ್ಲ ಜೊಳ್ಳು, ಫುಲ್ಲು ದಪ್ಪ ದಪ್ಪ ದಪ್ಪ, ಇಷ್ಟಿಷ್ಟು ದಪ್ಪ ಇರೋದು. ಆದ್ರೆ ತೂಕ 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 ನೋಡಿದ್ರೆ ಏನು ರಕ್ತನೂ ಇಲ್ಲ, ಏನಿಲ್ಲ. ಮಂತ್ಲಿ ಸಿಕ್ಕಾಪಟ್ಟೆ ಋತುಸ್ರಾವನೂ ಆಗುತ್ತೆ, ಆಮೇಲೆ ಜೊತೆಗೆ ತೂಕನೂ ಹೆಚ್ಚಾಗ್ತಾ ಇದೆ, ನಿದ್ರೆನೂ ಸರಿಯಾಗಿ ಬರ್ತಾ ಇಲ್ಲ. ಇದೆಲ್ಲ ಯಾಕಾಗ್ತಾ ಇರುತ್ತೆ ಅಂದ್ರೆ ಒಂದು ನಿಯಮಿತವಾದಂತಹ ಜೀವನ ಶೈಲಿಯನ್ನ ರೂಢಿಸಿಕೊಳ್ಳದೆ ಇರುವಂಥದ್ದು, ಸದಾ ಟಿವಿ ಮುಂದೆ ಕುತ್ಕೊಳ್ಳೋದು, ಸರಿಯಾದ ರೀತಿ ಊಟ ತಿಂಡಿಯನ್ನ ಹೊತ್ತು ಹೊತ್ತಿಗೆ ಮಾಡದೇ ಇರುವಂಥದ್ದು, ಯಾವ್ಯಾವಾಗೋ ತಿಂಡಿ ತಿನ್ನು, ಯಾವ್ಯಾವಾಗೋ ಇದು ಮಾಡು, ಮಕ್ಕಳನ್ನ ಯಾವಾಗೋ ಕಳ್ಸಿದ್ಮೇಲೆ ಇನ್ಯಾವಾಗೋ ತಿಂಡಿ ತಿನ್ನು, ಆಮೇಲೆ ಇನ್ಯಾವಾಗೋ ಊಟ ಮಾಡು, ಮೂರು ನಾಲ್ಕು ಗಂಟೆಗೆ ಊಟ ಮಾಡು, ಬೆಳಗ್ಗೆ ಹತ್ತು ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ತಿಂಡಿ ತಿನ್ನು, ರಾತ್ರಿ ಮತ್ತೆ ಬೇಗ ತಿನ್ನು, ಇಲ್ಲಾಂದ್ರೆ ತಿಂದೇಲೆ ಮಲ್ಕೋ. ಈ ತರದೆಲ್ಲ ಜೀವನ ಶೈಲಿಯಿಂದಾಗಿ ತೂಕ ಹೆಚ್ಚಾಗಿರುತ್ತೆ. ತೂಕ ಹೆಚ್ಚಾದಾಗ ಅನಾಯಾಸವಾಗಿ ಆಯಾಸ ಆಗುತ್ತೆ. ಆಯಾಸಕ್ಕೆ ಸುಸ್ತಿಗೆ ನಾನ್ ಸ್ಟಾಪ್ ಪ್ರಕ್ರಿಯೆ ಆಗಿ ನಡೀತಾ ಇರುತ್ತೆ. ಆಮೇಲೆ ಲಾಸ್ಟ್ ಅಲ್ಲಿ ಏನು ಅಂತ, ಈ ಸುಮ್ಮನೆ ಕೂತ್ಕೊಂಡು ಟಿವಿ ನೋಡುವಂಥದ್ದು, ಸುಮ್ಮನೆ ಕೂತ್ಕೊಂಡು ಆರಾಮಾಗಿ, ಈಗಂತೂ ಸೋಷಿಯಲ್ ಮೀಡಿಯಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಮುಳ್ಕೊಂಡಿರೋದು. ಇದರಿಂದ ಏನಾಗುತ್ತೆ, ಸುಸ್ತು ಇನ್ನ ಜಾಸ್ತಿ ಆಗುತ್ತೆ. ಇನ್ನೊಂದು ಅಂದ್ರೆ ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಅನಾರೋಗ್ಯ, ಅದು ಜ್ವರ, ನೆಗಡಿ, ತೆಮ್ಮು, ಥಂಡಿ, ಕೆಮ್ಮು ಇಂದ ಹಿಡಿದು ದೊಡ್ಡ ದೊಡ್ಡ ಕಾಯಿಲೆವರೆಗೂ ಆಗ್ಬೋದು. ಇಂಥ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗಲ್ಲ, ನೀವು ಔಷಧಗಳನ್ನ ತೆಗೆದುಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಂಡು ಆಮೇಲೆ ನಿಧಾನಕ್ಕೆ ಎದ್ದು ನಿಮ್ಮ ದೇಹದಲ್ಲಿ ಬಲವನ್ನು ತುಂಬಿಕೊಂಡು ಸರಿ ಹೋಗ್ಬೇಕು ಆ ಸುಸ್ತು. ಆದ್ರೆ ನಾನು ಮೊದಲೇ ಹೇಳಿದ ಆ ಐದು ಒಂದು ಕ್ಯಾಟಗರಿ ಇದೆಯಲ್ಲ, ಅದು ಸ್ವಯಂಕೃತ ಅಪರಾಧದಿಂದ ಬರುವಂಥದ್ದು. ಅದಕ್ಕೋಸ್ಕರ ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಾದ್ರೂ ನಾನು ಈ ಮೋಟಿವೇಶನ್ ನಿಮ್ಮ ಎಜುಕೇಶನ್ ಅಲ್ಲಿ ಈ ಒಂದು ವಿಷಯವನ್ನ ಹೇಳ್ತಾ ಇರೋದು ಈ ಕಾರಣಕ್ಕೆ. ಯಾಕಂದ್ರೆ ಯಾವುದನ್ನೇ ಮಾಡೋದಕ್ಕಾಗ್ಲಿ ನಮ್ಗೊಂದು ಉತ್ಸಾಹ ಬೇಕು. ಎಸ್, ನಾನ್ ಮಾಡ್ತೀನಿ ಇವತ್ತು, ಇವತ್ ಮನೆಯೆಲ್ಲ ಚೆನ್ನಾಗಿ ಇಟ್ಕೊಳ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಓದ್ತೀನಿ, ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅನ್ನೋದಕ್ಕೆ ಒಂದು ಉತ್ಸಾಹ ಬೇಕು. ಆ ಉತ್ಸಾಹ ಬೇಕು ಅಂತಂದ್ರೆ ಸುಸ್ತಿರ್ಬಾರ್ದು. ಅಯ್ಯೋ ಎದ್ಕೊಂಡ್ರೆ ನನ್ಗೆ ಆಗ್ತಾನೆ ಇಲ್ಲಪ್ಪ, ಏನ್ ಪ್ರಾಬ್ಲಮ್ ಅಂತ ಅನ್ಕೊಳಂಗಿದ್ರೆ ಏನು ಆಗಲ್ಲ, ಮನ್ಸಲ್ಲಿ ಮಣ್ಗೆ ತಿನ್ಕೊಂಡು ಮನೆ ಒಳಗೆ ಕುತ್ಕೊಂಡಿರ್ಬೇಕಾಗುತ್ತೆ. ಸೊ ಆದ್ರಿಂದ ಈ ಒಂದು ವಿಷಯವನ್ನ ನಾನು ಇಲ್ಲಿ ಹೇಳ್ತಾ ಇರೋದು, ಇದು ವೆಲ್ ಬೀಯಿಂಗ್. ಯಾವುದೇ ವ್ಯಕ್ತಿ ಚೆನ್ನಾಗಿದ್ರೆ ಮಾತ್ರ ಏನಾದ್ರೂ ಮಾಡೋಕ್ಕಾಗುತ್ತೆ. ಸೊ ಚೆನ್ನಾಗಿರ್ಬೇಕು ಅಂತಂದ್ರೆ ಫಸ್ಟ್ ಆಫ್ ಆಲ್ ರಕ್ತಹೀನತೆಯನ್ನ ನಿಯಂತ್ರಿಸ್ಬೇಕು. ರಕ್ತಹೀನತೆ ಋತುಸ್ರಾವಕ್ಕೆ ಮತ್ತು ರಕ್ತಹೀನತೆ ಅದೊಂಥರ ಮದ್ವೆ ಆದಂತೂ ಹುಚ್ಚು ಬಿಡಲ್ಲ, ಹುಚ್ಚು ಬಿಟ್ಟಂತೂ ಮದ್ವೆ ಆಗಲ್ಲ ಅನ್ನೋ ತರ. ರಕ್ತಹೀನತೆ ಸರಿಯಾದಂತನೂ ಋತುಸ್ರಾವದ ಸಮಸ್ಯೆ ಸರಿ ಹೋಗಲ್ಲ, ಋತುಸ್ರಾವದ ಸಮಸ್ಯೆ ಸರಿಯಾದಂತನೂ ಏನು ರಕ್ತಹೀನತೆ ಸರಿಯಾಗಲ್ಲ. ಆದ್ರಿಂದ ನೀವು ವೈದ್ಯರಲ್ಲಿ ಹೋಗಿ ಋತುಸ್ರಾವಕ್ಕೆ ಏನು ಮಾಡಕ್ ಹೋಗ್ಬೇಡಿ. ಫಸ್ಟು ರಕ್ತಹೀನತೆಯನ್ನ ನಿಯಂತ್ರಿಸೋದಕ್ಕೆ ಒಳ್ಳೆಯ ರಕ್ತಹೀನತೆಯ ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಗಳು ತೆಗೆದುಕೊಳ್ಳಿ. ಚೆನ್ನಾಗಿ ರಕ್ತಹೀನತೆಗೆ ಆಯುರ್ವೇದಕ್ಕೂ ಒಳ್ಳೆ ಇದೆ. ನೀವು ಯಾವ ಇದರಲ್ಲಿ ಪದ್ಧತಿಯಲ್ಲಿ ನಂಬುತ್ತೀರಾ, ವೈದ್ಯಕೀಯವನ್ನ ನಂಬ್ತೀರಾ, ಆ ವೈದ್ಯಕೀಯ ಪದ್ಧತಿಯ ವೈದ್ಯರನ್ನ ಕಂಡು ನಿಮ್ಮ ರಕ್ತಹೀನತೆಗೆ ಸೂಕ್ತ ಚಿಕಿತ್ಸೆಯನ್ನ ತೆಗೆದುಕೊಳ್ಳಿ. ಇದು ಒಂದೇದು. ಆಮೇಲೆ ಎರಡನೇದೇನು ಗೊತ್ತಾ, ಈ ರಕ್ತಹೀನತೆ ಸರಿಯಾಗ್ತಾ ಇದ್ದ ಹಾಗೆ ನಿಮ್ಗೆ ಏನು ಈ ತೂಕ ಕಡಿಮೆ ಆಗೋದು, ನಿದ್ರೆ ಬರ್ದೇ ಇರೋದು, ಅಲ್ಲ ತೂಕ ಹೆಚ್ಚಾಗೋದು ಅಥವಾ ಕಡಿಮೆ ಆಗೋದು, ನಿದ್ರೆ ಬರ್ದೇ ಇರೋದು, ಇದೆಲ್ಲ ಒಂದು ಹಂತಕ್ಕೆ ಬ್ಯಾಲೆನ್ಸಿಗೆ ಬಂದ್ಬಿಡುತ್ತೆ. ರಕ್ತಸ್ರಾವನೂ ಸರಿ ಹೋಗ್ತಾ ಹೋಗುತ್ತೆ. ಆ ಒಂದು ಸರಿಯಾಗ್ತಾ ಇದ್ದ ಹಾಗೆ ನಿಮ್ಗೆ ನಿದ್ರೆ ಬರೋದಕ್ಕೆ ಶುರುವಾಗುತ್ತೆ. ನಿದ್ರೆ ಬಂದ ಹಾಗೆ ನೀವು ಸರಿಯಾದ ಒಂದು ನಿಗದಿತ ವೇಳೆಯಲ್ಲಿ ಮಲಗೋದು. ಅದಕ್ಕೆ ಇನ್ನೊಂದು ದಿವಸ ನಾನು ಅದು ಮಾಡ್ತೀನಿ, ಚೆನ್ನಾಗಿ ನಿದ್ರೆ ಮಾಡೋದು ಹೇಗೆ ಅಂತ. ಆ ಚೆನ್ನಾಗಿ ನಿದ್ರೆ ಮಾಡೋದು ಅಥವಾ ಒಳ್ಳೆ ಗುಣಮಟ್ಟದ ನಿದ್ರೆಯನ್ನ ಮಾಡೋದು ಮಾಡಿ. ಇದರಿಂದ ನಿಧಾನಕ್ಕೆ ಮತ್ತು ಸುಸ್ತು ಮತ್ತು ಆಲಸ್ಯ, ಸುಸ್ತು ಮತ್ತು ಆಲಸ್ಯಕ್ಕೆ ಅಂತ ಇದಿಲ್ಲ. ಯಾವುದೋ ಇವತ್ತಿನ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ನಮ್ಮ ಜಗ ದೇಶದಲ್ಲಿ ದೊಡ್ಡ ಸಮಸ್ಯೆ ಅಂತಂದ್ರೆ ಸೋಮಾರಿತನ. ಈ ಸೋಮಾರಿತನಕ್ಕೆ ದೊಡ್ಡ ಸಮಸ್ಯೆ ಮೂಲ ಏನು ಅಂತಂದ್ರೆ ಈ ಸುಸ್ತು ಮತ್ತು ಹೇಳಿದಲ್ವಾ ಅಪೌಷ್ಟಿಕತೆ, ರಕ್ತಹೀನತೆ, ಇದೆಲ್ಲ ಮುಖ್ಯ ಕಾರಣ. ಸೊ ಆದ್ರಿಂದ ನಿಮ್ಮ ಸುಸ್ತುವಿನ ಬೇರು ಎಲ್ಲಿದೆ ಅಲ್ಲಿ ಅದರ ಬೇರು ಸಮೇತ ಕೀಳುವ ಕೆಲಸ ಆಗ್ಬೇಕು. ನೀವು ಯಾವಾಗ ಚಟುವಟಿಕೆಯನ್ನ ಇನ್ಕ್ರೀಸ್ ಮಾಡ್ತೀರಾ, ಯಾಕಂದ್ರೆ ಸ್ವಸ್ಥ ಮನಸ್ಸು ಸ್ವಸ್ಥ ದೇಹ ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಅಡಿಕ್ಟ್ ಆಗಿರೋದಿಲ್ಲ. ಯಾವಾಗ ಅಡಿಕ್ಟ್ ಆಗ್ತಿದ್ದೀರಾ ಅಂತಂದ್ರೆ ನಿಮ್ ಮನಸ್ಸು ಸರಿಯಾಗಿಲ್ಲ, ನಿಮ್ ದೇಹ ಸರಿಯಾಗಿಲ್ಲ ಅಂತ ಹೇಳ್ದ ಹಾಗೆ. ನೀವು ಯಾವಾಗ ನಿದ್ರಾಹೀನತೆ, ರಕ್ತಹೀನತೆ, ಆ ಇದಕ್ಕೆಲ್ಲ ಏನು ಔಷಧವನ್ನ ತೆಗೆದುಕೊಂಡು ಸರಿ ಮಾಡ್ಕೊಳ್ತೀರಾ, ಆವಾಗ ಮಾನಸಿಕ ತೊಂದರೆ ಇದಕ್ಕೆಲ್ಲ ಸರಿ ಆಗ್ತಾ ಹೋಗುತ್ತೆ, ಕಿರಿಕಿರಿ ಎಲ್ಲ ಕಡಿಮೆ ಆಗುತ್ತೆ, ಫ್ರಸ್ಟ್ರೇಷನ್ ಕಡಿಮೆ ಆಗುತ್ತೆ. ಆವಾಗ ಈ ವಿಡಿಯೋಗಳನ್ನೆಲ್ಲ ನೋಡೋದು, ಬ್ರೌಸಿಂಗ್ ಮಾಡೋದು ಇದೆಲ್ಲ ಕಡಿಮೆ ಆಗೋಗುತ್ತೆ. ನಿ-, ನಿಧಾನಕ್ಕೆ ಆಕ್ಟಿವ್ ಆಗ್ತೀರಾ, ಸ್ವಲ್ಪ ಹೊರಗೆ ಓಡಾಡೋದಕ್ಕೆ ಶುರು ಮಾಡ್ತೀರಾ, ಕೆಲಸಗಳನ್ನ ಮಾಡ್ತೀರಾ, ಸರಿಯಾದ ಹೊತ್ತೊತ್ತಲ್ಲಿ ತಿನ್ಬೇಕು ಅನ್ನೋದನ್ನ ತಿಳ್ಕೊಳ್ಳಿ, ಸರಿಯಾದ ಹೊತ್ತಲ್ಲಿ ತಿನ್ನಿ, ಸರಿಯಾದ ಕ್ವಾಲಿಟಿಯನ್ನ ಚೆನ್ನಾಗಿ ನೋಡ್ಕೊಂಡು ಒಳ್ಳೊಳ್ಳೆ ಏನು ಆರೋಗ್ಯದಲ್ಲಿ ಟಿಪ್ಸ್ ಕೊಡೋರಂತೂ ನಿಮ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ಜನ ಸಿಗ್ತಾರೆ. ಅವ್ರದೆಲ್ಲ ಸರಿಯಾದ ತಿಳುವಳಿಕೆಯನ್ನು ತೆಗೆದುಕೊಂಡು ಚೆನ್ನಾಗಿ ಅದನ್ನ ಅಳವಡಿಸ್ಕೊಂಡು ಸರಿಯಾದ ಹೊತ್ತಲ್ಲಿ ಸರಿಯಾಗಿ ತಿನ್ನಿ. ಇದರಿಂದ ತೂಕ ನಿಯಂತ್ರಣಕ್ಕೆ ಬರುತ್ತೆ, ಸುಸ್ತು ಕಡಿಮೆ ಆಗುತ್ತೆ. ಈಗ ಲಾಸ್ಟಲ್ಲಿ ಸ್ಥಗಿತ ಜೀವನ. ಇದು ಏನ್ ಗೊತ್ತಾ, ಇದು ಮೆಂಟಾಲಿಟಿ. ತುಂಬಾ ಜನ ಹೆಣ್ಮಕ್ಳಿಗೆ, ಅದರಲ್ಲೂ ಇತ್ತೀಚೆಗೆ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಹದಿನೆಂಟರಿಂದ ಮೂವತ್ತು ಮೂವತ್ತೈದು ವರ್ಷದ ಹೆಣ್ಣು ಮಕ್ಕಳಿಗೆ ಕಸ ಗುಡ್ಸೋದು, ನೆಲ ಒರೆಸೋದು, ಮನೆ ಕೆಲಸ ಮಾಡೋದು, ಆಮೇಲೆ ಇದೆಲ್ಲ ಒಂಥರ ನಾವು ಮಾಡಬಾರದಂತ ಕೆಲಸ. ಇದಕ್ಕೆಲ್ಲ ಗಂಡನಾದವನು ಅಥವಾ ಇನ್ನಾರು ಮನೆ ಕೆಲಸದವ್ರು ಇರಬೇಕು. ಮನೆ ಕೆಲಸದವ್ರು ಇಟ್ಟು ಒಂದು ಗತ್ತು ತೋರಿಸಿದ್ರೇನೆ ಒಂದು ಇದು ಬೆಲೆ. ಆಮೇಲೆ ನಾನು ಇದೆಲ್ಲ ಮಾಡೋದಕ್ಕೆ ತುಂಬಾ ನನಗೆ ಇದೆಲ್ಲ ಮಾಡೋಂಥ ಕೆಲಸ ಅಲ್ಲ, ಈ ಥರ ಮನಸ್ಥಿತಿನೂ ಇರುತ್ತೆ. ಆ ಥರ ಮನಸ್ಥಿತಿ ಇದ್ರೆ ದಯವಿಟ್ಟು ಇವತ್ತಿಂದ ಅದನ್ನ ಬದಲಾಯಿಸ್ಕೊಳ್ಳಿ. ಯಾರಿಗೂ ಅದು ಒಳ್ಳೇದನ್ನು ಮಾಡಲ್ಲ, ನಿಮಗೂ ಆಗಲ್ಲ, ನಿಮ್ಮ ಸುತ್ತದವ್ರಿಗೂ ಆಗಲ್ಲ. ನಾಳೆ ನಿಮ್ಮ ಮಕ್ಕಳು, ಹುಟ್ಟುವ ಮಕ್ಕಳಿಗೂ ನೀವೊಂದು ಒಳ್ಳೆಯ ಸಂದೇಶವನ್ನ ಕೊಡ್ತಾ ಇರಲ್ಲ. ಇದರಿಂದ ತುಂಬಾ ದೊಡ್ಡ ಹಾನಿ ಆಗುತ್ತೆ. ಅದರಿಂದ ಮೊದಲು ನೀವು ಕೆಲಸ ಮಾಡಿ, ನಿಮ್ಮ ಸುತ್ತಲಿನವ್ರನ್ನೂ ಕೆಲಸ ಮಾಡೋದಕ್ಕೆ ಬಿಡಿ, ಕೆಲಸ ಮಾಡಿಸಿ. ಇದರಿಂದ ಸಮಾಜ ಹೆಚ್ಚು ಕ್ರಿಯಾಶೀಲವಾಗುತ್ತೆ, ನಿಮ್ಮ ಬದುಕು ಚೆನ್ನಾಗಿರುತ್ತೆ, ನಿಮ್ಮ ಏನು ಆರೋಗ್ಯವು ಸುಸ್ತಿನಿಂದ ವಿಮುಖವಾಗಿ ಉತ್ಪಾದಕತೆಯತ್ತ ಮರಳುತ್ತೆ. ಹೌದು ಅಂತೀರಾ, ಇಲ್ಲ ಅಂತೀರಾ? ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇದು ನಾನು ನಿಮ್ಮ ಪ್ರೀತಿಯ life coach Sheela Bhat ಹೇಳುವ ಕಿವಿ ಮಾತು ಆದರೂ ಅಂತ ಅಂದ್ಕೊಳ್ಳಿ, ಮಾರ್ಗದರ್ಶನ ಆದರೂ ಅಂತ ಅಂದ್ಕೊಳ್ಳಿ. ಇದನ್ನ ಇವತ್ತಿಂದನೇ ಅಪ್ಲೈ ಮಾಡಿ ನಿಮ್ಮ ಜೀವನವನ್ನ ಸುಂದರವಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಪ್ರೀತಿಯಿಂದ ಇಲ್ಲಿವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.